ಯಳ್ಳೂರು ಕೋಟೆ ಇದನ್ನೀಗ ರಾಜಹಂಸಗಡ ಕೋಟೆ ಅಂತ ಸಹ ಕರೀತಾರ. ಇದು ನಮ್ಮ ಬೆಳಗಾವಿಯಿಂದ ಬರೀ ಹದಿನೈದು ಕಿಲೋಮೀಟರ್ದಾಗ ಐತಿ. ಇದನ್ನ ಎತ್ತರದ ಬೆಟ್ಟದ ಮೇಲೆ ರಟ್ಟ ರಾಜವಂಶದವ್ರು ಕಟ್ಟಿರ್ತಾರ. ಈ ಕೋಟೆ ಕಾರವಾರ ಮತ್ತು ಗೋವಾ ಕಡೆಯಿಂದ ಬರೋ ಶತ್ರುಗಳನ್ನ ಕಂಡು ಹಿಡಿಯುವುದಕ್ಕೋಸ್ಕರ ಅಂತೇಳಿ ಕಟ್ಟಿದಾರ. ಹಂಗ ಇದ್ರ ಸುತ್ತಮುತ್ತ ಹಸಿರು ಪ್ರಕೃತಿ ಸೌಂದರ್ಯ ಮಧ್ಯೆ ಕಟ್ಟಿದಾರ ಇದನ್ನ. ಸುತ್ತಲೂ ಹಸಿರು ತಂಪಾದ ಗಾಳಿ ಮನಸ್ಸಿಗೆ ಆನಂದ ಕೊಡ್ತೈತಿ. ಇದೊಂದು ಬೆಸ್ಟ್ ಪ್ಲೇಸ್ ಅಂತಾನ ಹೇಳ್ಬೋದು. ಹಂಗ ಈ ಕೋಟೆನ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರ್ತಾರ. ಮತ್ತ ಇದರ ನಂತರ ಬಿಜಾಪುರ ಅಸಾದ್ ಖಾನ್ ಎಂಬ ರಾಜ ಇದನ್ನ ಪುನರ್ ನಿರ್ಮಾಣ ಮಾಡ್ತಾನು. ಹಂಗ ಇಲ್ಲಿ ಯಾದವರು, ಹೊಯ್ಸಳರು, ಬಹಮನಿ, ಆದಿಲ್ ಶಾಹಿ ಮತ್ತು ಮರಾಠ ಸಾಮ್ರಾಜ್ಯದ ಕೆಲವು ರಾಜರ ಈ ಕೋಟೆಯಲ್ಲಿ ಆಳ್ವಿಕೆ ನಡೆಸ್ತಾರೆ. ಇದನ್ನ ಬರೀ ನೂರು ಜನ ಸೈನಿಕರಿಗೋಸ್ಕರ ಅಷ್ಟೇ ಕಟ್ಟಿರ್ತಾರೆ. ಯಾಕಂತಂದ್ರ ಆ ಕೋಟೆ ಒಳಗ ಆ ಸೈನಿಕರಿಗೆ ಬೇಕಾಗಿರೋ ಶಸ್ತ್ರಾಸ್ತ್ರಗಳ, ಮದ್ದು ಮದ್ದುಗುಂಡುಗಳು, ಆಹಾರ ಧಾನ್ಯಗಳನ್ನ ಏನೈತ್ಲ ಸಂಗ್ರಹಿಸಿ ಇಡಾಕಂತೇಳಿ ಇದನ್ನ ಕಟ್ಟಿರ್ತಾರ. ಹಂಗ ಇಲ್ಲಿ ಒಂದ ಸುರಂಗ ಮಾರ್ಗ ಐತಿ. ಈ ಸುರಂಗ ಮಾರ್ಗ ನೇರವಾಗಿ ನಮ್ಮ ಬೆಳಗಾವಿ ಒಳಗ ಏನ್ ಕಿಲ್ಲಾ ಐತ್ಲ, ಆ ಕಿಲ್ಲಾಕ ಹೋಗಿ ಟಚ್ ಆಕೈತಿ. ಈಗ ಅದನ್ನ ಮುಚ್ಚಿದಾರ. ಹಂಗ ಈ ಕೋಟೆ ಒಳಗ ಮೂರ ಯುದ್ಧ ನಡೆದಿರ್ತಾವ. ಯಾವ ಅಂತಂದ್ರ ಸವಣೂರಿನ ನವಾಬರು ಮತ್ತು ಪೇಶ್ವೆಗಳು, ಎರಡನೇದ ಪೇಶ್ವೆಯವರು ಮತ್ತು ಟಿಪ್ಪು ಸುಲ್ತಾನರು, ಮೂರನೇದ ಭೀಮ್ಗಢ ಮತ್ತು ರಾಜಹಂಸಗಢ ಪಡೆಗಳ ನಡುವೆ ಮೂರು ಯುದ್ಧ ನಡೆದಿರ್ತಾವ. ಈ ಕೋಟೆ ಕೇವಲ ಕಾವಲಿಗೋಸ್ಕರ ಅಂತ ಅಷ್ಟೇ ಕಟ್ಟಿರ್ತಾರ. ಕೋಟೆ ಮೇಲ್ಭಾಗ ಏನೈತ್ಲ, ಮೇಲ್ಭಾಗದಾಗ ಕೆಲವೊಂದು ರಂಧ್ರಗಳನ್ನ ಬಿಟ್ಟಿದಾರ. ಯಾಕಪ್ಪ ಅಂತಂದ್ರ ಬಾಯ ಆ ಕಡೆಯಿಂದ ಯಾರ ಗುಡ್ಡ ಹತ್ತಿ ಬರೋ ಶತ್ರುಗಳನ್ನ ನೋಡಿ ಈ ರಂಧ್ರ ಒಳಗಿಂದ್ರ ಅವರ ಗನ್ ಇಟ್ಟ ಶೂಟ್ ಮಾಡೋ ಸಂಬಂಧ ಅಂತೇಳಿ ಈ ತರ ಕೆಲವು ರಂಧ್ರಗಳನ್ನ ಬಿಟ್ಟಿದಾರ. ಇದು ಇಲ್ಲಿಂದ್ರ ಅವ್ರಿಗೆ ಭಾಳ ಸೇಫ್ಟಿನೂ ಇರ್ತೈತಿ ಸೈನಿಕರಿಗೆ. ಯಾಕಂದ್ರ ಮ್ಯಾಲ್ ನಿಂತ್ರ ಬೇರೆಯವರು ಗುಂಡು ಹಾರಿಸೋ ಸಾಧ್ಯತೆ ಇರ್ತೈತಿ. ಹಾಗಾಗಿ ಈ ಕೆ ಏನು ರಂಧ್ರ ಐತ್ಲ, ಈ ರಂಧ್ರ ಒಳಗಿಂದ್ರ ಅವರ ಗುಂಡು ಹಾರಿಸ್ತಿರ್ತಾರ. ಹಂಗ ಇಲ್ಲಿಂದ್ರ ಬೆಳಗಾವಿ ಪ್ರಕೃತಿ ಸೌಂದರ್ಯ ನೋಡಾಕ ಒಂದು ಮಸ್ತ್ ಕಾಣ್ತೈತಿ, ಅಲ್ಟಿಮೇಟ್ ಆಗಿ ಕಾಣ್ತೈತಿ. ಇಲ್ಲಿ ಏನಾರ ಸೂರ್ಯಾಸ್ತ ಮತ್ತು ಸೂರ್ಯೋದಯ ನೋಡ್ಬೇಕಂತ ಅನ್ಕೊಂಡಿದ್ರ ಬೆಳಗ್ಗೆ ಮತ್ತು ಸಂಜೆಗೆ ಬರ್ರಿ ಅಂತೇಳಿ ನಾ ಹೇಳ್ತೀನಿ. ಯಾಕಂದ್ರೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ ಬೆಳಗಾವಿ ಒಳಗಿದ ಸೂರ್ಯಾಸ್ತ ಮತ್ತು ಸೂರ್ಯೋದಯ ನೋಡಾಕ ಅಂತೇಳಿ. ಹಂಗ ಇಲ್ಲಿ ನೋಡ್ರಿ, ಒಂದು ಶಿವನ ದೇವಸ್ಥಾನ ಐತಿ. ಈ ಶಿವನ ದೇವಸ್ಥಾನ ಒಳಗ ಆಗಿನ ಕಾಲದ ರಾಜರ ತಮ್ಮ ರಕ್ಷಣೆಗೋಸ್ಕರ ಈ ತರ ಕೋಟೆಗಳನ್ನ ಕಟ್ಕೋತಿದ್ರು. ಆದ್ರ ಈ ತರ ಕಟ್ಟಿರುವ ಐತಿಹಾಸಿಕ ಕೋಟೆಗಳನ್ನ ನಮ್ಮ ಜನ ಹಾಳು ಮಾಡ್ಬೇಕಂತೇಳಿ ಇಲ್ಲಿ ಬಂದು ಪ್ಲಾಸ್ಟಿಕ್, ನೀರಿನ ಬಾಟ್ಲಿ, ಗುಟ್ಕಾ, ಸಿಗರೇಟ್ ಪಾಕೆಟ್ ಇಂಥವನ್ನೆಲ್ಲ ಒಗದ್ ಹಾಳು ಮಾಡತ್ತಾರು. ದಯವಿಟ್ಟು ಯಾರು ಇಂಥ ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗಿರಿಪ್ಪ ಅಂತಂದ್ರ ಈ ತರ ಮಾಡಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಎಷ್ಟು ಸ್ವಚ್ಛವಾಗಿ ಇಡ್ತಿರ್ಲ ಅಷ್ಟ್ ಇಲ್ಲಿ ಜನ ಬಂದ್ ಬಂದ್ ಹೋಗ್ತಿರ್ತೈತಿ ನೋಡಾಕ, ಮತ್ತ ನೋಡೋರ್ ಕಣ್ಣಿಗೂ ಒಂದ್ ಚಲೋ ಅನಸ್ತಿರ್ತದ. ದಯವಿಟ್ಟು ಈ ತರ ಯಾರು ಮಾಡಾಕ್ ಹೋಗ್ಬ್ಯಾಡ್ರಿ ಇನ್ ಮುಂದ. ಮೂರ್ ಭಾಗ ಕೋಟೆ ಭಾಗ ಚಲೋ ಐತಿ, ಆದ್ರ ಒಂದ್ ಭಾಗ ಮಾತ್ರ ಬಿದ್ದೈತಿ ಗೋಡೆ. ಈ ಗೋಡೆನ ಕಟ್ಟಬೇಕಂತೇಳಿ ನಮ್ಮ ಬೆಳಗಾವಿ ಜಿಲ್ಲೆದಾಗಿರೋ ಎಮ್ ಎಲ್ ಎ, ಎಂ ಪಿ ಯಾರಿಗೂ ಇದು ಕಂಡ ಬಂದಿಲ್ಲ. ಅಲ್ಲಿರೋ ಜನರಿಗೆ ಇಲ್ಲಿ ಒಂದು ಮೂರ್ತಿ ಸ್ಥಾಪನೆ ಮಾಡ್ಬೇಕನ್ನೋದು ತಲೆಯಾಗಿತ್ತ. ಆದ್ರೆ ಈ ಬಿದ್ದು ಹೋಗಿರೋ ಒಂದು ಕೋಟೆದ ಒಂದು ಭಾಗ ಕಟ್ಟಬೇಕನ್ನೋದು ಯಾರ ತಲೆಯಾಗೂ ವಿಚಾರ ಇರಾಕಿಲ್ಲ. ಇದೇನ್ ನೋಡಕತ್ತಿರ್ಲ, ಇಲ್ಲಿ ರಾತ್ರಿ ಹೊತ್ತ ಶತ್ರುಗಳ ಬರ್ತಾರಲ್ಲ ನೋಡ್ಬೇಕನ್ನೋ ಸಂಬಂಧ ಇಲ್ಲಿ ಒಂದ್ ಕಟ್ಟಿಗೆಗೆ ಮುಂದ ಅರಿವಿ ಸುತ್ತಿ ಅದಕ್ಕ ಬೆಂಕಿ ಹಚ್ಚಿ ಇಲ್ಲಿ ಇಡ್ತಿದ್ರ. ಇದ್ರೊಳಗ ಪಂಜ್ ಇಡ್ತಿದ್ರ. ಆ ಪಂಜಿನ ಬೆಳಕನ್ನ ಆ ಪಂಜಿನ ಬೆಳಕೇನ್ ಬೀಳ್ತಿತ್ಲ ಅದ್ರಿಂದ ಇದ್ರ ಒಳಗಿಂದ್ರ ನೋಡ್ತಿದ್ರ ಅವ್ರು ಯಾವ ಶತ್ರುಗಳು ಬರತಾರೋ ಇಲ್ಲ ಅಂತೇಳಿ. ಹಂಗ ಇಲ್ಲಿ ಕೆಲವೊಂದು ಸುರಂಗ ಮಾರ್ಗಗಳದಾವ ಈ ಕೋಟೆದಿಂದ ಹೊರಗೆ ಹೋಗಾಕ ಸೈನಿಕರಿಗೆ ರಕ್ಷಣೆ ಮಾಡ್ಕೊರೋ ಸಂಬಂಧ ಅಂತೇಳಿ. ಆದ್ರೆ ಈಗ ಇಲ್ಲಿ ನೋಡ್ರ ಬರೀ ಬ್ಲಾ ಪ್ಲಾಸ್ಟಿಕ್ ಬಾಟ್ಲಿ ಇವ ಬಿದ್ದಾವು. ಆಗಿನ ಕಾಲದಾಗ ರಾಜರ ಇದನ್ನ ವಾಶ್ರೂಮ್ ಅಂತೇಳಿ ಯೂಸ್ ಮಾಡ್ತಿದ್ರಂತ ಇಲ್ಲಿರೋ ಸೈನಿಕರ. ನೋಡ್ರಿ ಎಷ್ಟ್ ಚಂದ ಐತಿ. ಆದ್ರೆ ಈಗ ನಮ್ ಜನ ಹೆಂಗ್ ಮಾಡಿದಾರೆ ಇದನ್ನ ನೋಡ್ರಿ. ಇಲ್ಲೊಂದ್ ಸುರಂಗ ಮಾರ್ಗ ಐತಿ. ಇಲ್ಲೆಲ್ಲಾ ಮೊದಲೆಲ್ಲಾ ಇವ ನಾವ್ ಸಣ್ಣರದಾಗ ಬರ್ತಿದ್ವು ಆ ಟೈಮ್ದಾಗೆಲ್ಲ ಓಪನ್ ಇದ್ವು. ಆದ್ರೆ ಇಲ್ಲಿ ಬಾಳ ಜನ ಕಪಲ್ಸ್ಗಳು ಹೋಗತ್ತಾರು. ಹಿಂಗಾಗಿ ಇದನ್ನ ಎಲ್ಲಾ ಬಂದ್ ಮಾಡಿದಾರ ಅವ್ರ ಈಗೀಗ. ಇದ್ ನೋಡ್ರಿ, ಇದ್ ಒಂದ ಬಾಗಲಲ್ಲಿ ಓಪನ್ ಐತಿ. ಇಲ್ಲಿಂದ್ರ ಕೆಳಗಡೆ ಹೋಗಾಕ ಹಾದಿ ಐತಿ. ನೋಡ್ರಿ ತೋರಿಸ್ತೇನೆ ಹೆಂಗೈತಿ ಅಂತೇಳಿ. ನೋಡ್ರಿ ಇಲ್ಲಿ ಕೆಳಗಡೆ ಓಪನ್ ಪ್ಲೇಸ್ ಐತಿ. ಸ್ವಲ್ಪ ತಲೆಗೆ ಹತ್ತೈತಿದ, ಇಲ್ಲಿ ಬಾಗಿ ಹೋಗ್ಬೇಕಾಗ್ತೈತಿ. ಈಗ ನೀವು ಇದ್ ನೋಡತ್ತಿರಲ್ಲ ಗುಡಿ, ಇದ ಯಳ್ಳೂರ್ ಕೋಟೆ ಒಳಗ ಗುಡಿ ಒಳಗಿರೋ ಶಿವನ್ ದೇವಸ್ಥಾನದ ಬಾಜುಕ ಎರಡು ಸಣ್ಣ ಸಣ್ಣ ಗುಡಿಗಳು ಅದಾವು. ಒಂದ್ ಗುಡಿಯಾಗ ಈಶ್ವರನ ಮೂರ್ತಿ ಐತಿ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ.
ಈ ಬಸವಣ್ಣಂದ ಏನ್ ನೀವು ಮುಖ ನೋಡತ್ರಲ್ಲ ಮುಂದಿಂದ, ಇದನ್ನ ಯಾರೋ ಶತ್ರುಗಳ ಒಡೆದ ಬಿಸಾಡಿದ್ರಂತ ಕೆಳಗಡೆ. ಇಲ್ಲಿ ದಿನ ಈ ಗುಡಿಗೆ ದಿನ ಒಬ್ಬ ಪೂಜಾರಿ ಪೂಜೆ ಮಾಡಕಂತ ಬೆಳಿಗ್ಗೆ ಬರ್ತಿದಂತ. ಅವ್ ಬರ್ಬೇಕಾರ ಅವ್ನ ಕಣ್ಣಿಗೆ ಇದ ಮೂರ್ತಿದ ತಲಿ ಕಂಡೈತಿ. ಹಂಗಾಗಿ ಅವ ಅದನ್ನ ತಗೊಂಡ್ ಬಂದ ಈ ಮೂರ್ತಿಲಿ ಹಚ್ಚಿದನು. ಇದೇನ್ ನೋಡ್ರಿ, ಇದ್ರ ರೌಂಡ್ಗ ಹೂವ ಹಾಕಿದಾರಲ್ಲ, ಇಲ್ಲಿ ರೌಂಡ್ಗ ಇದ್ ಕಾಣಿಸ್ತದ ನೋಡ್ರಿ, ಸುಣ್ಣ ಹಚ್ಚಿದಾರ. ಇದ ಚಂಡ ಹೊರಗ್ ಬಿದ್ದಿತ್ತಂತ ದೇವ್ರದ. ಇದನ್ನ ನಾವ್ ಯಾರೋ ಪೂಜಾರಿ ತಗೊಂಡ್ ಬಂದ್ ಹಚ್ಚಿದಾನು. ಇದ್ ನೋಡ್ರಿ ಪಾಂಡವರ ಗುಡಿ. ಇಲ್ಲಿ ಪಾಂಡವರ ಬಂದ್ ಹೋಗಿದಾರ ಅಂತೇಳಿ ಇಲ್ಲಿ ಇರೋ ಪೂಜಾರಿ ಅವ್ರು ಹೇಳತ್ತಿದ್ರ. ಆದ್ರ ನಾವಂತೂ ನೋಡಿಲ್ಲ ಅವ್ರು ಬಂದ್ ಹೋಗಿದಾರ ಇಲ್ಲ ಅಂತ ಅನ್ನೋದ. ಇದ್ ನೋಡ್ರಿ ಪಂಚ ಪಾಂಡವರದ. ಹಂಗ ಅದ್ರ ಬಾಜುಕೊಂದಿರೋ ಇದೇನ್ ಕಾಣ್ತೈತ್ಲ ಬಾವಿ, ಈ ಬಾವಿ ಒಳಗ ಸುರಂಗ ಮಾರ್ಗಗಳು ಒಂದ್ ಎರಡು ಇದ್ದುವ. ಅಲ್ಲಿಂದ್ರ ಏನೋ ಅವ್ರ ಸಪ್ಲೈ ಮಾಡ್ತಿದ್ರಂದ್ರ ಮಟೀರಿಯಲ್ಗಳು ತಗೊಂಡ ಅಲ್ಲಿಂದ್ರ ನಮ್ ಬೆಳಗಾವಿ ಒಳಗ್ ಕಿಲ್ಲಾ ಐತ್ಲ ಅಲ್ಲಿ ತಗ ಹೋಗ್ತಿದ್ರಂತ. ಆದ್ರ ಈಗ ಇದನ್ನ ಕಲ್ಲ್ ಹಾಕಿ ಎಲ್ಲಾ ಗುಡಿದ ನಿರ್ಮಾಣ ಮಾಡೋ ಟೈಮ್ದಾಗ ಇದನ್ನೆಲ್ಲ ಬಂದ್ ಮಾಡಿದರು. ಈಗ ಇಲ್ಲಿ ಕಸ ಬಾಳ ಬೆಳ್ದೈತಿ, ಅವ್ ಕಾಣ್ಸಂಗಿಲ್ಲ ನೋಡಾಕ.
ಇದು ಶಿವನ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ ಅಂತ ಇದೆ. ಇಲ್ಲಿ ಈಶ್ವರಲಿಂಗ ಮತ್ತು ಬಸವಣ್ಣಂದು ಒಂದು ಮೂರ್ತಿ ಅದಾವ.
ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತ.
ಈ ಗುಡಿ ಹನ್ನೆರಡನೇ ಶತಮಾನಕ್ಕೆ ಅನ್ನೋದು ಕಾರಣನ ಇದು. ಇದು ಬಸವಣ್ಣಂದ ಚಿತ್ರ ಐತಿ, ಹಂಗ ಇದು ಚಕ್ರ ಐತಿ, ಇದು ಗಣಪತಿ ಚಿತ್ರ, ಇಲ್ಲಿ ಕಾಣಿಸೋದು ಆನೆ ಚಿತ್ರ ಐತಿ, ಹಂಗ ಇದ್ರ ಬಾಜುಕ್ ಇನ್ನೊಂದು ಆನೆ ಚಿತ್ರ ಐತಿ. ಇವು ಇಷ್ಟ ನೋಡ ಈ ಗುಡಿ ಹನ್ನೆರಡನೇ ಶತಮಾನದಿಂದ ಅಂತ ಹೇಳ್ಕೊರಕ ಇರುದ ಆಗಿನ ಕುರುಹುಗಳಂದ್ರ ಇವಿಷ್ಟ. ಅವನಷ್ಟ ಅಲ್ಲಿ ಇರಾರ ಸಂಗ್ರಹಿಸಿ ಇಟ್ಟಿದಾರು. ಅದೊಂದು ಚಲೋ ಕೆಲಸ ಮಾಡಿದಾರೆ, ಇಟ್ಟ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನುವಂಗ. ಹಂಗ ಇಲ್ಲಿ ಬಂದ್ ಕೊಡಕ ಮುಂದ್ ಗಾರ್ಡನ್ ಮಾಡಿದಾರು, ಎರಡು ಬಾವಿ ಅದಾವು. ಈ ಬಾವಿ ಒಳಗಿಂದ್ರನ ಈ ದೇವಸ್ಥಾನದಾಗ ಇರೋ ಮೂರ್ತಿನ ತೊಳೆದ ಪೂಜೆ ಮಾಡಾಕ ಇಲ್ಲಿದ ನೀರ್ ಯೂಸ್ ಮಾಡ್ತಾರಂತ. ಇದ್ರ ಮ್ಯಾಲೆ ಯಾರೋ ಹುಡುಗರ ಬೀಳಬಾರ್ದು ಅನ್ನೋ ಸಂಬಂಧ ಎಲ್ಲ ಜಾಳಿಗೆ ಬಡ್ದ ಪ್ಯಾಕ್ ಮಾಡಿದಾರು. ನೋಡ್ರಿ, ಇದ್ರೊಳಗೆ ಇಳ್ಯಾಕ ಮೆಟ್ಲುನು ಅದಾವು. ನೋಡ್ರಿ, ನಾ ಆಗ ಹೇಳಿನಿ ಸೂರ್ಯಾಸ್ತ ಮತ್ತು ಸೂರ್ಯೋದಯ ನೋಡಾಕ ಇಲ್ಲಿ ಬೆಳಗ್ಗೆ ಮತ್ತು ಸಂಜೆಗೆ ಬರ್ಬೇಕಂತೇಳಿ. ನಾವು ಸಂಜೆಗೆ ಹೋಗಿದ್ದೆವು. ಇದು ಸೂರ್ಯ ಮುಳುಗೋ ಟೈಮ್ದಾಗ ನೋಡ್ಬೇಕಂತ ಹೋಗಿದ್ವು. ಇದು ನೋಡ್ರಿ, ಆ ಟೈಮ್ದಾಗ ವಾತಾವರಣ ಹೆಂಗೆ ಕಾಣಕತ್ತೈತಿ ಅಂತ ಇಲ್ಲಿಂದ್ರ. ಆಗ ಹೇಳಿದ್ನಿ ಕೋಟೆಯ ಒಂದು ಭಾಗ ಬಿದ್ದೈತಿ ಅಂತೇಳಿ. ಈ ಕೋಟೆದ ಇಲ್ಲಿ ಕೆಳಗಡೆ ನಡ ಮೊದಲೆಲ್ಲ ದಾರಿ ಇರಾಕಿಲ್ಲ ನಡ್ಕೋತ ಬರಕಂತೇಳಿ ಕಾಲ್ದಾರಿ ಇತ್ತು. ಈಗ ಇಲ್ಲೆಲ್ಲ ಪ್ಯೂರ್ ಕುಣ್ಸಿ ಕಂಪೌಂಡ್ ಕಟ್ಟಿ ಜಾಳ್ಗಿ ಹೊಡೆದಾರ. ಈ ಕೋಟೆಗ ಮುಖ್ಯ ದ್ವಾರ ಒಂದ ನಿರ್ಮಿಸ್ಬೇಕು ಅನ್ನೋದು ಅವ್ರ ತಲೆಯಾಗಿತ್ತು. ಆದ್ರ ಬಿದ್ದಿರೋ ಕೋಟೆದ ಒಂದು ಭಾಗನ ಕಟ್ಬೇಕು ಅನ್ನೋದು ಅವ್ರ ತಲೆಯಾಗ ಇರಾಕಿಲ್ಲ.